ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೂ ಹಾಗೂ ಕೋಲಾರ ನಗರಸಭೆಯ ವತಿಯಿಂದ ಸದಸ್ಯರ ಪರವಾಗಿ ನಾಡಿನ ಸಮಸ್ಯೆಗೆ ಜನತೆಗೆ ರಂಜಾನ್ ಹಬ್ಬ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು ಏನೇ ಹೊಸ ಒಂದು ಹಚ್ಚ ಹಸಿರಿನ ವಾತಾವರಣ ಸೃಷ್ಟಿಯಾಗಿದೆ ಹೊಸ ವರ್ಷಕ್ಕೆ ನಾವೆಲ್ಲ ಸ್ವಾಗತಿಸ್ತಾ ಇದ್ದೇವೆ ಎಲ್ಲರಲ್ಲೂ ಒಂದು ಸಹೋದರತ್ವ ಭಾವನೆ ಹಾಗೂ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡುವಂತಾಗಲಿ ಅಂತ ದೇವರಲ್ಲಿ ಬಯಸ್ತಾ ಇದ್ದೇನೆ ಎಲ್ರಿಗೂ ಒಂದು ಸ್ವಚ್ಛತೆಯ ಪರವಾಗಿ ಒಂದು ಈ ಮೂಲಕ ಹೇಳ ಇಷ್ಟಪಡ್ತೇನೆ ಎಲ್ಲರೂ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಇದರ ದೃಷ್ಟಿಯಿಂದ ನಗರವನ್ನು ಸ್ವಚ್ಛವಾಗಿ ದೃಷ್ಟಿಯಿಂದ ಎಲ್ಲರೂ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಎಲ್ರಿಗೂ ದೇವರ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಒಳ್ಳೆಯ ಮಳೆ ಆಗಲಿ ಎಲ್ರಿಗೂ ದೇವರು ಒಳ್ಳೆಯದನ್ನು ಬ ಮಾಡಲಿ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೀನಿ ಧನ್ಯವಾದಗಳು ಒಳ್ಳೆಯ ಒಂದು ಸಂದೇಶವನ್ನು ನೀಡುವಂಥಾಗಲಿ ಎಲ್ಲವನ್ನು ಸಾರ್ವಜನಿಕರು ಒಂದು ಒಳ್ಳೆಯ ಸಹ ಸಹ ಭಾವನೆಯಿಂದ ಒಂದು ಬದುಕೋವಂತಾಗಲಿ ಆಶಯ ಆಗಲಿ ಅಂತ ಇಷ್ಟಪಡ್ತಾ ಇದ್ದೀನಿ ಏನು ಈ ನಗರದಲ್ಲಿ ಸ್ವಚ್ಛತೆಗೆ ತಾವೆಲ್ಲರೂ ಸಹಕರಿಸಿ ಸಾರ್ವಜನಿಕರು ಸಹಕರಿಸಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳರ ದೃಷ್ಟಿಯಿಂದ ನಗರಸಭೆಗೊಂದು ಸಹಕರಿಸಿದರೆ ನಗರವನ್ನು ಸ್ವಚ್ಛವಾಗಿಡುವಲ್ಲಿ ನಾವು ಒಂದು ಯಶಸ್ವಿ ಆಗಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಂದು ದೇವರು ಆಯುಷ್ಯ ಆರೋಗ್ಯ ಎಲ್ಲ ಅವಲ್ಲವನ್ನು ಕೊಟ್ಟು ಕಾಪಾಡಲಿ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಲಿ ಎಲ್ಲರೂ ಒಂದು ಒಳ್ಳೆಯ ಸಂತೋಷದಿಂದ ಹೊಸ ವರ್ಷವನ್ನು ಸ್ವಾಗತಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು